Hi all, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡ್ರಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಸೊ ಬರ್ರಿ, ಇವತ್ತಿನ ಬ್ಲಾಗ್ ಹೇಗದ ಅಂಥೇಳಿ ನೋಡ್ಕೊಂಡು ಬರೋಣಂತ. ಇವತ್ತು ಮೊದಲನೇ ಶ್ರಾವಣ ಶುಕ್ರವಾರ ನೋಡ್ರಿ. ಸೊ ಇವತ್ತಿಂದ ಶ್ರಾವಣದೊಳಗೆ ಶುಕ್ರಗೌರಿ ಪೂಜೆ ಮಾಡೋದು ಸ್ಟಾರ್ಟ್ ಆಗಿಬಿಡ್ತದೆ. ನಾನು ಕೂಡ ಶ್ರಾವಣ ಪೂಜೆ ಮಾಡ್ತೇನೆ, ಬಟ್ ನಾನು ಬೆಳಗ್ಗೆ ಮಾಡಂಗಿಲ್ಲ, ಸಾಯಂಕಾಲ ಮಾಡ್ತೇನೆ. ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೊಂಟಿದ್ರು ನೋಡ್ರಿ, ಹಾಗಾಗಿ ಅವರು ದೇವ್ರಿಗೆ ಪೂಜೆ ಮಾಡತ್ತಾರ. ದೀಪ ಹಚ್ಚಿ ಉದ್ಬತ್ತಿ ಬೆಳಗಿ ಹೋಗ್ತೇನಂತ ಹೇಳಿ. ಹೊರಗೆ ಮಳೆ ಕೂಡ ಭಾಳ ಬರಾಕತೈತಿ. ರಂಗೋಲಿ ಹಾಕಿದೇನೋ, ಬಟ್ ಬೆಳಗ್ಗೆ ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬರ್ರಿ, ಇವಾಗ ತೋರಿಸ್ತೇನೋ ಯಾವ ರೀತಿ ಅಂಥೇಳಿ. ನೋಡ್ರಿ, ಇಲ್ಲಿ ಈ ಥರ ರಂಗೋಲಿ ಹಾಕಿದೇನ. ಮಳೆ ಬರತೈತಲ್ಲ, ಬಹುಶಃ ಹೋಗ್ಬೋದು. ಹೋದ್ರೆ ಹೋಯ್ತು, ಇಲ್ಲಾಂದ್ರೆ ಇಲ್ಲ. ಒಟ್ನಲ್ಲಿ ರಂಗೋಲಿ ಅಂತೂ ತೆಗ್ದೇನ. ಮಳೆ ಬರತೈತೆ ಅಂಥೇಳಿ ಹೊರಗೆ ಕೂತಿದ್ರು ನಮ್ಮ ಹಸ್ಬೆಂಡ್ ಅವ್ರು, ನಾನು ಕೂಡ ಹಂಗೆ ಕೂತಿದ್ದೆ. ಇನ್ನೇನು ಹೋಗ್ತಾರೆ ನೋಡ್ರಿ. ಇವಾಗ ಸಂಜೆ ನಾಲ್ಕೂವರೆ ನೋಡ್ರಿ. ಸೊ ಸ್ನಾನ ಮಾಡಿಬಿಟ್ಟು ಇವಾಗ ಪೂಜೆ ಮಾಡ್ಬೇಕಂತ ಹೇಳಿ ಬಂದಿದ್ದೇನ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಎಲ್ಲ ಕೆಲಸ ಮುಗಿಸ್ಕೊಂಡೆ. ಸೊ ಇವಾಗ ಪೂಜೆ ಒಂದ ಮಾಡೋದು ಉಳ್ದೈತೆ ನೋಡ್ರಿ. ಚಿನ್ನು ಕೂಡ ಸ್ಕೂಲ್ದಿಂದ ಬಂದಾನ. ನಿನ್ನೆ ಪಾದ ಪೂಜೆ ಮಾಡ್ಬೇಕಾದ್ರೆ ಮಾಲೆ ಪಾದಕ್ಕಿಟ್ಟು ಪೂಜೆ ಮಾಡಿದ್ದೆ ನೋಡ್ರಿ. ಆ ಮಾಲೆ ಇನ್ನೂ ಫ್ರೆಶ್ ಆಗಿತ್ತ, ಅದನ್ನ ನಾನು ತಲೆಗೆ ಹಾಕೊಂಡು ಬಿಟ್ಟಿದ್ದೇನೆ. ಸೊ ಫ್ರೆಶ್ ಐತಿ, ಫ್ರಿಜ್ ಒಳಗೆ ಇಟ್ಟಿದ್ನಿ ಅದನ್ನ ಒಂದು ಬೇರೆ ಸಪ್ರೇಟ್ ಪ್ಲಾಸ್ಟಿಕ್ ಒಳಗೆ. ಸೊ ದೇವ್ರ ಸಮ ಅನ್ಕೊಂಡು ಪೂಜೆ ಮಾಡಿರ್ತೀವಲ್ಲ, ಸೊ ಅದನ್ನ ಯಾಕೆ ಬಿಸಾಕೋದು ಅಂತ ಹೇಳಿ ಹಾಕೋಣ. ಮತ್ತು ಈ ಕಡೆ ನೋಡಿದ್ರೆ ನಮ್ಮ ಚಿನ್ನು ಸ್ಕೂಲ್ದಿಂದ ಬಂದ ಕೂಡಲೇ ಡ್ರೆಸ್ ಚೇಂಜ್ ಮಾಡಲಿಲ್ಲ ನೋಡ್ರಿ. ಹಂಗೆ ಕುತ್ಕೊಂಡು ಟಿ ವಿ ನೋಡಾಕತ್ತಿದ್ದ, ಅಲ್ಲೇ ಮಲ್ಕೊಂಡು ಬಿಟ್ಟಾನ. ಫುಲ್ಲು ನಿದ್ದೆ ಹತ್ತೈತಿ, ಎಬ್ಸಿದ್ರೆ ಹೇಳಾಕತ್ತಿಲ್ಲ. ಮತ್ತು ಡ್ರೆಸ್ ನೋಡಿದ್ರೆ ಹಂಗೆ ಹಾಕೊಂಡಾನ, ಕೆಳಗಡೆ ಪ್ಯಾಂಟ ಸ್ವೆಟ್ರ್ ತೆಗೆದಿಟ್ಟಿದ್ದ. ಮಲ್ಕೊಂಡು ಯಾಕೆ ಚಿನ್ನು ಚಿನ್ನು ಅಂದ ಕೂಡಲೇ ಎದ್ಬಿಟ್ಟ. ಎದ್ದು ಮತ್ತು ಸಹ ಟಿ ವಿ ನೋಡ್ಕೋತ ಕೂತ ನೋಡ್ರಿ. ನೆಲ ಎಲ್ಲ ಒರೆಸಿದ್ನೆಲ್ಲ, ಸೊ ಅದು ಕವರ್ ಹಾಕಿರಲಿಲ್ಲ, ಸಾರಿ ಏನದು ಮ್ಯಾಟ್ ಹಾಕಿರಲಿಲ್ಲ, ಅದು ಹಾಕಿದೆ. ಈ ಕಡೆ ಇಲ್ಲಿ ನೋಡ್ಬೋದ, ದೇವ್ರಿಗೆ ಅಂತ ಹೇಳಿ ಪೂಜೆ ಮಾಡಕ್ಕೆ ಹೂವದು ಎಲ್ಲ ತೊಗೊಂಡು ಬಂದಾರ. ನಾನು ಮಾಲೆ ಅದು ಏನೂ ಹಾಕಂಗಿಲ್ಲ, ಫಸ್ಟ್ ಪೂಜೆ ಸೆಕೆಂಡ್ ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡೋ ಮುಂದಷ್ಟ ಮಾಲೆ ಹಾಕಿರ್ತಾನೆ. ಇವಾಗ ಹೂವು ಮತ್ತು ಎಲೆ ತೊಗೊಂಡು ಬಂದಾರ, ಒಂದು ತೆಂಗಿನಕಾಯಿ ಮತ್ತು ಉಡಿ ಸಾಮಾನು, ಕರ್ಪೂರ. ಜಾಸ್ತಿ ಏನು ಐಟಮ್ಸ್ ಶಾಪಿಂಗ್ ಮಾಡಿರಂಗಿಲ್ಲ, ಯಾಕಂದ್ರೆ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಲ್ಲ ಹಾಗಾಗಿ. ಈ ಕಡೆ ಆರತಿ ನಾನು ಎಲ್ಲ ಇದು ಆರತಿನೂ ಎಲ್ಲ ತೆಗೆದಿಟ್ಕೊಂಡೇನ ಕ್ಲೀನ್ ಮಾಡಿ. ಮತ್ತು ಒಂದು ಹೊಸಾದ ಕುಂಕುಮ ಅರ್ಶಿನ ಹಾಕೋದನ್ನು ಐತಿ, ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ. ಸಿಂಪಲಾಗಿ ಪೂಜೆ ಮಾಡೋದೈತೆ ಅಂದ ಕೂಡಲೇ ನಾನು ಜಾಸ್ತಿ ಏನು ಇದು ಮಾಡಂಗಿಲ್ಲ, ಅಷ್ಟೇ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬಂದು ಪೂಜೆ ಮಾಡೋಕೆ ಇದು ಮಾಡ್ತೇನೆ. ಈ ಕಡೆ ತೆಂಗಿನಕಾಯಿ ತೊಗೊಂಡು ಬಂದಿದ್ವಲ್ಲ, ಅದನ್ನ ಹಂಗೆ ಇಟ್ಟು ಪೂಜೆ ಮಾಡಬಾರ್ದು, ಹಾಗಾಗಿ ನೀರು ಹಾಕಿ ಅದನ್ನ ಸ್ವಲ್ಪ ಹೊತ್ತು ನೆನೆಯಾಕೆ ಇಡಾಕತ್ತೇನೆ. ಅಂದ್ರೆ ನೀರೊಳಗೆಲ್ಲ ಅದು ಇದಾಗಲಿ ಅಂತ ಹೇಳಿ.
ಗೊತ್ತಿಲ್ಲ ಅಂದ್ರೆ ಅಂತಾರೆ ತೋರಿಸಿ ಆಮೇಲೆ ಪೂಜೆ ಮಾಡ್ಬೇಕಂತ ಹೇಳಿ, ಹಾಗಾಗಿ ತೆಗ್ದಿಟ್ಟೆ. ಆಮೇಲೆ ಈ ಕಡೆ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಚರ್ಗಿ ಅದು ಬೇಕು ನೋಡ್ರಿ. ಸೊ ತಾಮ್ರ ಚರಿಗೆ ಅವನ್ನೆಲ್ಲನೂ ತೊಳಿಬೇಕಂತ ಹೇಳಿ ತೊಳ್ಯಾಕ ರೆಡಿ ಮಾಡಿ ಇಟ್ಕೊಂಡೇನ. ಸೊ ಜಾಸ್ತಿ ಏನು ಐಟಮ್ಸ್ ಇಲ್ಲ, ತಿಕ್ಕೋದ ಜಸ್ಟ್ ಚರಿಗೆ, ತೀರ್ಥ ಹಾಕೋದು, ಆಮೇಲೆ ಚರಿಗೆ ಬುಡಕ್ಕಿಡುವಂಥ ಪ್ಲೇಟು, ಗಂಟೆ ಇವದು ಅಷ್ಟೆ. ಸೊ ಹುಣಸೆ ಹಣ್ಣು ಮತ್ತು ಪೀತಾಂಬರ ತೊಗೊಂಡು ತಿಕ್ಕಾಕತ್ತೆ ನೋಡ್ರಿ. ಈ ತಾಂಬೂರ ಸಾಮಾನುಗಳೆಲ್ಲ ತಿಕ್ಬೇಕಂದ್ರೆ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಭಾಳ ಗಲೀಜಾಗಿರ್ತಾವ. ಗಲೀಜಂದ್ರೆ ಏನೂ ಮಾಡಿರಂಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ನೀರು ಹತ್ತಿದ್ರೆ ಸಾಕು, ಅವು ಅಲ್ಲೇನ ಕಲಿ ಆಗ್ಬಿಡ್ತಾವೆ ನೋಡ್ರಿ, ಬೇಗ ಹೋಗೋದೇ ಇಲ್ಲ. ಹಾಗಾಗಿ ಹುಣಸೆ ಹಣ್ಣು ಹಚ್ಚಿ ತಿಕ್ಕಿದ್ನಿ. ಎಲ್ಲನೂ ತಿಕ್ಕಿ ಆದ್ಮೇಲೆ ಒಂದು ಫ್ರೆಶ್ ಆಗಿರುವಂಥ ಒಂದು ಬಟ್ಟೆ ತೊಗೊಂಡು ಒರ್ಸಾಕತ್ತೇನ. ಹಂಗೆ ಇಟ್ಟಿವಿ ಅಂದ್ರೆ ಮತ್ತು ಅದು ನೀರು ಹನಿ ಎಲ್ಲ ಎಲ್ಲೆಲ್ಲಿ ಇದಾಗಿರ್ತೈತಲ್ಲ ಅದೆಲ್ಲ ಹಂಗೆ ಉಳಿತೈತೆ ಅಂತ ಹೇಳಿ ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ಆಮೇಲೆ ಎರಡು ಬಟ್ಟೆ ಮಾಡಿದ್ದೀನಿ ನಾನು ದೇವ್ರಿಗೆ ಅಂತ ಹೇಳಿ. ಒಂದು ದೇವ್ರ ಫೋಟೋ, ಆಮೇಲೆ ಚರಗಿ ಅದು ಎಲ್ಲ ತಿಕ್ಕಿರೋದನ್ನ ಒಣ ಬಟ್ಟೆಲಿ ಒರ್ಸಕ್ಕಂಥೇಳಿ, ಇನ್ನೊಂದು ದೇವ್ರದ್ದು ಕಟ್ಟೆ ಏನೈತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕಂಥೇಳಿ. ಸೊ ಎರಡು ಸೇಮ್ ಕಲರ. ಇದಷ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊತೇನೆ. ಒರೆಸ್ಕೊಂಡು ಕ್ಲೀನ್ ಮಾಡಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಬೇಕು. ಪೂಜೆ ಮಾಡುವಾಗ ನಾನೇನು ವ್ಲಾಗ್ ಅದು ಶೂಟ್ ಮಾಡ್ಕೊಲಿಲ್ಲ ನೋಡ್ರಿ. ಯಾಕಂದ್ರೆ ಸಾಯಂಕಾಲ ಪೂಜೆ ಮಾಡತ್ತಿದ್ನೆಲ್ಲ, ಆಲ್ರೆಡಿ ಲೇಟ್ ಆಗಿರ್ತೈತಿ. ಸೊ ವಿಡಿಯೋ ಶೂಟ್ ಮಾಡ್ಕೊಂಡು ಕೂತ್ರೆ ಇನ್ನೂ ಲೇಟ್ ಆಗ್ತೈತೆ ಅಂತ ಹೇಳಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡೆ. ಸೊ ಎಲ್ಲ ಪೂಜೆ ಮುಗಿದ್ಮೇಲೆ ವಿಡಿಯೋ ಶೂಟ್ ಮಾಡ್ಕೊಳಕತ್ತೇನೆ. ಅಷ್ಟ್ರೊಳಗಂದ್ರೆ ನಮ್ಮ ಹಸ್ಬೆಂಡ್ ಅವ್ರು ಕೂಡ ಬಂದರು, ಹಾಗಾಗಿ ನೀವು ಬರ್ರಿ ಅಂತ ಕರೆದ್ನಿ. ಸೊ ನಮ್ಮ ಚಿನ್ನು ಅಂತೂ ಬರ್ತಾ ಇಲ್ಲ, ಅಲ್ಲೇ ಕುತ್ಕೊಂಡ್ಬಿಟ್ಟಾನವ. ಇನ್ನೊಂದೇನಂದ್ರೆ ಇಲ್ಲಿ ಅಷ್ಟು ಜಾಗನೂ ಇಲ್ಲ ದೇವ್ರ ಹತ್ರ ನಿಲ್ಲಾಕ, ಯಾಕಂದ್ರೆ ಅಡುಗೆ ಮನೆಯೊಳಗನ ಐತಲ್ಲ. ಸೊ ಫ್ರಿಜ್ ಅಡ್ಡ ಐತಿ, ಹಾಗಾಗಿ ಅಲ್ಲಿ ಎಲ್ಲರೂ ನಿಲ್ಲಕ್ಕ ಸ್ಪೇಸ್ ಜಾಸ್ತಿ ಇಲ್ಲ. ಹಾಗಾಗಿ ಅಷ್ಟ ಸೈಡ್ಲೆ ನಿಂತು ಪೂಜೆ ಮಾಡಿರ್ತೇವಿ. ಬೆಳಗ್ಗೆ ಬೇಗ ಎದ್ರು ಕೂಡ ನಾನು ಪೂಜೆ ಮಾಡಂಗಿಲ್ಲ ನೋಡ್ರಿ, ರಂಗೋಲಿದು ಹಾಕಿರ್ತೇನೆ ಅಷ್ಟೆ. ಅದು ಬಿಟ್ರೆ ಪೂಜೆ ಯಾಕೆ ಮಾಡಂಗಿಲ್ಲ ಅಂದ್ರೆ ಬೆಳಗ್ಗೆ ಚಿನ್ನು ಸ್ಕೂಲಿಗೆ ಹೋಗ್ತಿರ್ತಾನ, ಸೊ ಅವ್ನಿಗೆ ಟಿಫನ್ ಅದು ರೆಡಿ ಮಾಡ್ಬೇಕು. ಮತ್ತು ಮಧ್ಯೆ ಮಧ್ಯೆ ಮಮ್ಮ ಅದು ಕೊಡು ಇದು ಕೊಡು ಅಂತ ಕೇಳ್ತಾನೆ ಇರ್ತಾನ. ಸೊ ಪೂಜೆ ಮಾಡ್ಕೊಂಡು ಕೂತ್ರ ಅವನ ಕಡೆನೂ ಕೇರ್ ಮಾಡೋಕ್ಕಾಗಂಗಿಲ್ಲ, ಮತ್ತು ಪೂಜೆನೂ ಸರಿಯಾಗಿ ಮಾಡೋಕ್ಕಾಗಂಗಿಲ್ಲ. ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಕೂಡ ಬೆಳಗ್ಗೆ ಹೋಗ್ತಿರ್ತಾರಲ್ಲ ಆಫೀಸ್ಗೆ, ಹಾಗಾಗಿ ಅವ್ರ ಕಡೆನೂ ಸ್ವಲ್ಪ ಕೇರ್ ಮಾಡೋದಿರ್ತೈತಿ. ಹಾಗಾಗಿ ಸುಮ್ಮನೆ ಗಡಿಬಿಡಿ ಒಳಗೆ ಪೂಜೆ ಮಾಡೋದು ಬೇಡ. ಸಾಯಂಕಾಲ ಆದರೆ ಎಲ್ಲರೂ ಒಟ್ಟಿಗೆ ಇರ್ತೀವಿ, ಆವಾಗ ಮಾಡಿದ್ರೆ ಒಂದು ನೆಮ್ಮದಿನೂ ಇರ್ತೈತಿ, ಎಲ್ಲರೂ ಒಟ್ಟಿಗೆ ಇರ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಬೆಳಗ್ಗೆ ಮಾಡೋದು ಬಿಟ್ಟು ಸಾಯಂಕಾಲ ಮಾಡ್ತೇನೆ. ಸೊ ಇರೋದೇ ಮೂರು ಜನ, ಅದ್ರಾಗ ಒಬ್ಬೊಬ್ಬರೇ ಇದ್ದಾಗ ಪೂಜೆ ಮಾಡೋದು ನನಗೆ ಅಷ್ಟು ಸರಿ ಅನ್ಸಂಗಿಲ್ಲ. ಸೊ ಪೂಜೆ ಅಂತೂ ಎಲ್ಲ ಆಯ್ತು ನೋಡ್ರಿ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೇನೆ ಫಸ್ಟ್ ಪೂಜೆ. ಸೊ ನೋಡ್ರಿ ಯಾವ ಥರ ಆಗೈತೆ ಅಂಥೇಳಿ.
ದೇವ್ರಿಗೆ ಉಡಿ ಇಡಾಕಂತ ಹೇಳಿ ರಾತ್ರಿ ನಾನು ಕಡಲೆ ನೆನೆ ಇಟ್ಟಿದ್ದೆ ನೋಡ್ರಿ. ಬಟ್ ನೆನಪ ಆಗಿಲ್ಲ ನನಗೆ. ಪೂಜೆ ಎಲ್ಲ ಮುಗಿದ್ಮ್ಯಾಗ ಇವಾಗ ನೆನಪಾಯ್ತ. ಸೊ ಸ್ವಲ್ಪ ತೆಗೆದ್ಬಿಟ್ಟು ಉಡಿ ಇದ್ರೊಳಗೆ ಇಟ್ಟೆ. ಈ ಕಡೆ ನೋಡಿದ್ರೆ ನಮ್ಮ ಹಸ್ಬೆಂಡ್ ಅವರು ಡ್ರೆಸ್ ಚೇಂಜ್ ಮಾಡಿ ಬಂದ್ಬಿಟ್ಟು ಏನೋ ವರ್ಕ್ ಮಾಡ್ಕೊಳಕತ್ತಾರ. ನಮ್ಮ ಚಿನ್ನು ಅಂಗಡಿಗೆ ಹೋಗಿದ್ದ. ಸೊ ಅವನ ಪಾಪಡ್ ತೊಗೊಂಡ್ ಬಂದ ನೋಡ್ರಿ, ತಿನ್ಕೊಂತ ಕೂಡಾವ. ಇನ್ನ ಏನೋ ಒಂದು ಡ್ರಾಯಿಂಗ್ ಮಾಡಿದಾನಂತ. ಡ್ರಾಯಿಂಗ್ ಒಳಗ ಗಣಪತಿ ಅದಾನ. ಸೊ ಗಣಪತಿಗ ತಿಂತೀನಿ ಅನ್ನಕತ್ತಿದ್ದ. ಸೊ ಡ್ರಾಯಿಂಗ್ ಅಂತೂ ಸಖತ್ತಾಗೈತಿ ನೋಡ್ರಿ, ತೋರಿಸ್ತಾನಂತ ಎಷ್ಟು ಚೆನ್ನಾಗಾಗೈತಿ ಡ್ರಾಯಿಂಗ್ ಅಂತ ಹೇಳಿ. ಇನ್ನೇನು ಹತ್ರದಲ್ಲೇ ಗಣೇಶ ಹಬ್ಬನೂ ಕೂಡ ಬಂತು. ಸೊ ಈ ಕಡೆ ನಮ್ಮ ಹಸ್ಬೆಂಡ್ ಅವರು ಟೀ ಬೇಕನ್ನಾಕತ್ತಿದ್ರ. ಸೊ ಟೀ ಮಾಡಿದ್ನಿ, ಟೀ ಕುಡಿಯಾಕತ್ತಿದ್ವಿ. ಅದಾದ್ಮೇಲೆ ನಾನು ದೇವ್ರಿಗೆ ನೈವೇದ್ಯ ಹಿಡಿಯಾಕ ಮತ್ತು ಊಟ ಮಾಡಕ್ಕೆ ಅಂತ ಹೇಳಿ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಸೊ ಇಲ್ಲಿ ನೋಡ್ಬೋದು, ಬದ್ನೆಕಾಯಿ ಪಲ್ಯ ಮಾಡಾಕ ಬದ್ನೆಕಾಯಿ ಎಲ್ಲ ಹೆಚ್ಕೊಳಕತ್ತೇನೆ. ಜೊತೆಗೆ ಸ್ವೀಟ್ ಕೂಡ ಮಾಡ್ತೇನೆ. ಸ್ವೀಟ್ ಏನು ನಾನು ಅಷ್ಟೊಂದು ಏನು ಇದು ಮಾಡಂಗಿಲ್ಲ, ಜಸ್ಟ್ ಸಿಂಪಲ್ ಆಗಿನ ಮಾಡಿ ಮುಗಿಸ್ಕೊಂಡ್ಬಿಡ್ತೇನೆ. ಫಸ್ಟ್ ಸೆಕೆಂಡ್ ಇವೆಲ್ಲ ನಾನು ಸಿಂಪಲ್ ಆಗಿನ ಅಡುಗೆ ಮಾಡ್ಕೊಂಡ್ಬಿಡ್ತೇನೆ. ಆಮೇಲೆ ಗ್ರ್ಯಾಂಡ್ ಪೂಜೆ ಮಾಡ್ಬೇಕಾದ್ರಷ್ಟೇ ಹೋಳಿಗೆ ಅದು ಮಾಡ್ತೇನೆ. ಸೊ ಇವಾಗ ಅಡುಗೆ ಬೇಗ ಬೇಗ ಮಾಡಿಕೊಂಡು ದೇವರಿಗೆ ನೈವೇದ್ಯ ಹಿಡಿಬೇಕು. ಇಡಿಗೆ ಮನೆಯಿಂದ ನಾ ಹೆಚ್ಚುತ್ತೇನೆ ನಾನು ಪ್ರತಿ ಸಾರಿ ನಾನು. ಬಟ್ ಈ ಮನೆಗೆ ಬಂದಾಗಿಂದ ನಾನು ಚಾಕು ಯೂಸ್ ಮಾಡತ್ತೀನಿ ಜಾಸ್ತಿ. ಬಟ್ ಇದೊಂದು ನನಗೆ ಅಷ್ಟು ಕಂಫರ್ಟನು ಆಗಂಗಿಲ್ಲ, ಬಟ್ ಅನಿವಾರ್ಯ ಮಾಡಲೇಬೇಕು. ಸೊ ಅದು ಎಲ್ಲ ಹೆಚ್ಚಿಟ್ಕೊಂಡೆ. ಈ ಕಡೆ ಶಾವಿಗೆ ಪಾಯಸ ಮಾಡ್ಬೇಕಂತ ಹೇಳ್ಬಿಟ್ಟು ತುಪ್ಪ ಹಾಕಿ ಅದನ್ನ ಫಸ್ಟಿಗೆ ಹುರ್ಕೊಳಕತ್ತೇನೆ ನೋಡ್ರಿ. ಇನ್ನೊಂದು ಇದು ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿರೋ ಶಾವಿಗೆ ಇದು. ಸೊ ಎರಡು ಟೈಪ್ ಸಿಗ್ತಾವ, ಹುರಿದಿರುವಂಥ ಶಾವಿಗೆನೂ ಸಿಗ್ತಾವ ಮತ್ತು ಮನೆಯೊಳಗೆ ನಾವ ಹುರ್ಕೋಬೇಕು ಆ ಥರ ಶಾವಿಗೆನೂ ಸಿಗ್ತಾವ. ನಾನು ಹುರಿಯೋ ಹುರಿಯಾಕತ್ತೇನೆ ಇವಾಗ. ಸೊ ಅಡುಗೆ ಎಲ್ಲ ಮುಗೀತು ನೋಡ್ರಿ. ಬದ್ನೆಕಾಯಿ ಪಲ್ಯ ಮಾಡಿದೇನ, ಶಾವಿಗೆ ಪಾಯಸ, ಆಮೇಲೆ ಈ ಕಡೆ ಬಂದರೆ ಇಲ್ಲಿ ಅನ್ನ ಮಾಡಿದೇನ, ಆಮೇಲೆ ಇಲ್ಲಿ ಹಾಲು ಕಾಯಿಸಿಟ್ಟಿದ್ದೇನೆ ಪಾಯಸ ಒಳಗೆ ಹಾಕ್ಕೊಂಡು ತಿನ್ನಾಕಂತೇಳಿ. ಆಮೇಲೆ ಇಲ್ಲಿ ಎಲ್ಲ ಏನದು ಶಾಂಡಿಗೆ ಅದಾವ. ಸೊ ಇಷ್ಟು ಮಾಡಿದೇನ. ದೇವ್ರಿಗೆ ನೈವೇದ್ಯ ಅಂತೂ ಇಡೋದಾಯ್ತು ನೋಡ್ರಿ. ಸೊ ನಾವು ಕೂಡ ಊಟ ಮಾಡ್ಬೇಕೀಗ. ಇಲ್ಲಿ ನೋಡಿದ್ರೆ ನಮ್ಮ ಸುಂದ್ರಿ ಸೋಫಾ ಮ್ಯಾಗ ಹತ್ತಿ ಕಿಟಕಿ ಒಳಗಿಂದ ಏನೋ ನೋಡಾಕತ್ತಾಳ ನೋಡ್ರಿ. ಅಂದ್ರೆ ಅದ್ರ ಬಿಂಬನ ಅದಕ್ಕೆ ಕಾಣತಿತ್ಲ ಗ್ಲಾಸ್ ಒಳಗ, ಹಂಗಾಗಿ ಬೇರೆ ಬೇಕೇನೋ ಅನ್ಕೊಂಡು ನೋಡಾತೈತಿ.
ಸುಂದ್ರಿ, ಅಯ್ಯೋ ಕಣ್ಣು ಹೆಂಗ್ ಕಾಣತ, ಏನ್ ನೋಡಾತಿ?
ನೋಡ್ರಿ ನಮ್ಮ ಸುಂದ್ರಿ ಎಷ್ಟು ಕ್ಯೂಟ್ ಆಗಿ ಕಾಣಕತ್ತಾಳ. ಸುಂದ್ರಿ ಅಂತ ಹೆಸರಿಟ್ಟಿದ್ಕೊನು ಸಾರ್ಥಕ ಆಯ್ತು. ಬರೀ ಊಟ ಮಾಡೋಣಂತ. ಫಸ್ಟಿಗೆ ನಾನು ಒಂದು ಬೌಲ್ ಒಳಗೆ ಹಾಲು ಮತ್ತು ಪಾಯಸ ಹಾಕೊಂಡೇನ ತಿನ್ಬೇಕಂತ ಹೇಳಿ. ನಮ್ಮ ಚಿನ್ನು ಕರ್ದ್ರ ಬರವಲ್ಲ, ಬಟ್ ಹಿಂದಿಂದ ಹೆಂಗೆ ನೋಡಾಕತ್ತ ನೋಡ್ರಿ.
ಅಲ್ಲೇ ಕುಣಿಸಿರ ಅದನ್ನ ಸರಿ, ಅಲ್ಲೇ ಕುಣಿಸಿರ ಅದನ್ನ ಅಲ್ಲೇ ಕುಣಿಸಿದ ಬೇಕು.
ಹ್ಮ್
ಕುಣ್ಸಿಲ್ಲ ಇಲ್ಲ ಕುಣ್ಸಿಲ್ಲ.
ಇಲ್ಲ, ಏನ್ ಮಾಡ್ತೀನಿ?
ಏ ಹುಚ್ಚ, ಎಲ್ಲ ಕುದ್ಲ ಮಾಡಲ್ಲ. ಏನ್ ನೋಡ್ಕೋ ಸುಮ್ಮನೆ ಮುಖದಾಗ ಮುಖ ನೋಡ್ಕೋ ಕನ್ನಡ್ಯಾಗ. ಇನ್ನತ್ತು ನೋಡ್ಕೋ ಅದನ್ನ ಮತ್ತೆ ಹಂಗೆ ನೋಡೇ ನೋಡತ್ತ.
ಅಯ್ಯಯ್ಯ.
ಹೊರಗೆ ಏನೋ ಅದಕ್ಕೆ ಬಿಂಬ ಕಂಡಂಗೆ ಕಾಣ್ತೈತೆ.
ಪಾಯಸ ಒಳಗೆ ಹಾಲು ತುಪ್ಪ ಹಾಕಿದ್ದೆ ನೋಡ್ರಿ, ಮಸ್ತ್ ಹತ್ತದೈತಿ. Hi, good morning. ಇದು ನೆಕ್ಸ್ಟ್ ಡೇ ಶನಿವಾರ ನೋಡ್ರಿ. ಸೊ ನಿನ್ನೆ ಸಾಯಂಕಾಲ ಪೂಜೆ ಎಲ್ಲ ಮಾಡಿದ್ನಲ್ಲ, ಸೊ ಇವಾಗ ಬೆಳಿಗ್ಗೆ ಎಲ್ಲ ಇಳಿಸ್ಬಿಟ್ಟು ಆರತಿ ಹಚ್ಚಿ ಉದ್ಬತ್ತಿದು ಹಚ್ಚಿದೇನ. ಸೊ ಇವತ್ತಿನ ದಿನ ಏನಾಗ್ತದ ಗೊತ್ತಿಲ್ಲ. ಸೊ ನಿನ್ನೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಎಂಡ್ ಕೂಡ ಮಾಡಲಿಲ್ಲ. ಹಾಗಾಗಿ ಇವತ್ತಿನ ದಿನ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಿದ್ದೇನೆ. ಇವತ್ತು ಬೆಳಿಗ್ಗೆ ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಇಬ್ಬರು ಹೊರಗಡೆ ಊಟ ಮಾಡಿ ಬರ್ತೇವೆ ಅಂತೇಳಿ ಹೋಟೆಲ್ಗೆ ಹೋಗಿದ್ರು ನೋಡ್ರಿ. ಸಾರಿ, ಊಟ ಅಲ್ಲ, ಟಿಫನ್ ಮಾಡಿ ಬರ್ತೇನೆ ಅಂತೇಳಿ ಹೋಗಿದ್ರ. ಸೊ ಇಡ್ಲಿ ತಿನ್ಕೊಂಡು ಬಂದಾರ. ಬಂದ ಕೂಡಲೇ ಕೂತ ನಮ್ಮ ಚಿನ್ನು ಇಲ್ಲಿ ಏನೋ ಅದು ಇದನ್ನ ತೊಗೊಂಡ್ ಬಂದಿದ್ದ ಕಿಂಡರ್ ಜಾಯ. ಸೊ ಅದನ್ನ ತೋರ್ಸಾತಿದ್ದ. ಆಮೇಲೆ ಈ ಕಡೆ ನೋಡಿದ್ರೆ ನಮ್ಮ ಹಸ್ಬೆಂಡ್ ಅವ್ರು ಏನ್ ತಂದಾರು ನೋಡಾಕತ್ತೇನೋ, ಆ ಏನು ಹೇಳೇ ಇಲ್ಲ. ಪಿಯರ್ಸ್ ಸೋಪ್ ತೊಗೊಂಬಂದಾರ ನೋಡ್ರಿ, ಮೂರ್ ತಗೊಂಡ್ ಬಂದಾರ ದೊಡ್ಡ ದೊಡ್ಡವ.
ಮಮ್, ಈ ಟೋಟಲ್ ಟೈಸ್ ಟೋಟಲ್ ಸ್ನೇಲ್ ಫಿಶ್ ಇದ ಪಾಟ್ ಕೊಟ್ಟಾರ ನೋಡ.
ಹ್ಮ್
ಮತ್ತಿದ ಸ್ಟಿಕ್ಕರ್ ಹತ್ರ ಮ್ಯಾಗ ಅನ್ಸುದು.
ಹ್ಮ್
ಫಸ್ಟ್ ಪಾರ್ಟ್ ಹೆಂಗೆ ಮಾಡ್ದೈತಂದ್ರೆ ಗ್ಯಾಪ್ ಹಿಂಗೆ ಫಸ್ಟ ತೆಳಗಿನ ಥರ ಹಿಂಗೆ ಮಾಡಿ ಜಾಯಿಂಟ್ ಮಾಡ್ಬೇಕು. ಮ ಆಮೇಲೆ ಇದು ಮ್ಯಾಗಿನ ಥರ ಹಿಂಗೆ ಆಗ್ಬೇಕಂತ. ಇದು ನೋಡ್ರಿ, ಇದು ಸ್ಟಿಕ್ಕರ್ಸ್ ಸ್ಟಿಕ್ಕರ್ಸ್ ಅನ್ಸೋದು ಬೇಡ. ಅದ್ರಲ್ಲಿ ನೋಡ, ಸ್ನೇಲ್ ಫಿಶ್ ಕರೆಕ್ಟ್ ಆತ. ಮಸ್ತಾಗಿತ್ತಲ್ಲ.
ಹ್ಮ್
ಇದು ಕಣ್ಣು ಹತ್ರ ಸ್ಟಿಕ್ಕರ್ ಪಪ್ಪ.
ಹ್ಮ್.
ಇವಾಗ ಮಧ್ಯಾಹ್ನ ನೋಡ್ರಿ, ಆನ್ಲೈನ್ ಒಳಗೆ ಏನೋ ಆರ್ಡರ್ ಮಾಡಿದ್ದೆ. ಸೊ ಜಸ್ಟ್ ಕೊಟ್ರು. ಇನ್ನು ಕೆಲವೊಂದಷ್ಟು ಐಟಮ್ಸ್ ಬರುವದಾವ, ಎಲ್ಲ ಮನೆಗೆ ಬೇಕಾಗಿರುವಂತ ಐಟಮ್ಸ್. ಸೊ ಎಲ್ಲ ಬಂದ್ಮೇಲೆ ಒಂದಿನ ಬ್ಲಾಗ್ ಮಾಡಿ ತೋರಿಸ್ತೇನೆ ಏನೇನು ಅಂತ ಹೇಳಿ. ಇದು ಸಂಜೆ ಟೈಮ್ದಾಗ ನಮ್ಮ ಹಸ್ಬೆಂಡ್ ಅವ್ರಿಗೆ ಚಾ ಜೊತೆ ಏನಾದ್ರೂ ಬಿಸಿ ಬಿಸಿ ಮಾಡಿಕೊಡೋಣತಿದ್ರ, ಅದಕ್ಕೋಸ್ಕರ ಈರುಳ್ಳಿ ಮತ್ತ ಬಟಾಟಿ ಹಾಕ್ಬಿಟ್ಟು ಬಜ್ಜಿ ಮಾಡಾಕತ್ತೇನ. ಇದಕ್ಕ ಬೋಂಡಾ ಕೂಡ ಅನ್ಬೋದು. ಸೊ ಈರುಳ್ಳಿ ಅಂತೂ ಹೆಂಗ್ ಬೇಕೋ ಹಂಗ ಹೆಚ್ಚಿಬಿಟ್ಟಿದೇನ. ಅಂದ್ರ ಒಂದ್ ಈರುಳ್ಳಿ ಒಳಗ ದೊಡ್ಡದು ಒಂದ್ ಈರುಳ್ಳಿ ಒಳಗ ಎರಡೆರಡು ಭಾಗ ಮಾಡ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ, ದೊಡ್ಡ ದೊಡ್ಡ ಈರುಳ್ಳಿ ಹಾಕ್ಬಿಡೋಣ ಅಂತ ಹೇಳಿ ಆ ತರ ಹೆಚ್ಚ್ ಮಾಡಾಕತ್ತೇನ. ಸೊ ಮಳೆ ಕೂಡ ಬರತೈತಿ ಹೊರಗಡೆ. ಈ ಮಳೆಗಾಲದೊಳಗ ಮತ್ತೆ ಚಳಿಗಾಲದೊಳಗದು ಈ ತರ ಬಜ್ಜಿ ಗಿಜ್ಜಿ ಮಾಡಿ ತಿನ್ನಕತ್ರ ಮಸ್ತ್ ಅನಸ್ತೈತಿ ನೋಡ್ರಿ. ಸೊ ಬರ್ರಿ, ಬಜ್ಜಿ ಯಾವ ತರ ಆಗ್ತಾವ ಅಂತ ಹೇಳಿ ತೋರಿಸ್ತೇನಂತ.
ಇವಾಗ ಶುಕ್ರಗೌರಿ ಪೂಜಾದು ಯಾವ ಥರ ಮಾಡಿದ್ವಿ, ಏನು ಎತ್ತ ಅಂಥೇಳಿ ಎಲ್ಲನೂ ತೋರಿಸಿದೇನ. ಸೊ I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ವಿಡಿಯೋಸ್ನ ನೋಡಿರಿ. ಏನು ನಿಮ್ಗೇನಾದರೂ ಹೆಲ್ಪ್ ಆಗಿತ್ತಂದ್ರೆ ಅಥವಾ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಮತ್ತು ಬೇರೆದವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ಕೂಡ ಹೇಳ್ರಿ. ಆದಷ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Love you all, bye.